ನೋಡಿ, ನನಗೆ ಮುಳ್ಳು ಸೌತೆ ತುಂಬ ಸಿಕ್ಕಿದೆ ಆಯಿತಾ. ಮುಳ್ಳು ಸೌತೆ ತಿನ್ನಲಿಕ್ಕೆ ತುಂಬ ಸೂಪರಾಗಿರುತ್ತೆ ಹಳ್ಳಿ ಕಡೆ. ಹ್ಞೂ ಹ್ಞೂ ನಿಮ್ಗೆ ಯಾರಿಗಾದರೂ ಬೇಕಾ? ಎಲ್ಲ ತೆಗೆದಿಟ್ಟಿದ್ದೀನಿ, ಕೊಡ್ತೀನಿ ಬನ್ನಿ, ಓಕೆನಾ? ಎಷ್ಟುಂಟು ಅಂತ ನೋಡುವ. ನಿಮಗೆ ಕಾಣಿಸ್ತಾ ಇದ್ದೇನೆ ಅಲ್ವಾ, ಇಲ್ಲಿ ತುಂಬ ಅಂತ ಹೇಳ್ತಾರೆ ಮೋಡ ಎಲ್ಲ ಉಂಟು. ನಾನು ಇವತ್ತು ನಿಮ್ಮ ಜೊತೆ ಸ್ವಲ್ಪ ಎಲ್ಲ ಮಾತಾಡುವಂತ ಬಂದೆ. ಯಾಕೆಂದರೆ ನಾನೀಗ ಇಲ್ಲಿ ಇಲ್ಲ ಸದ್ಯಕ್ಕೆ, ನಿಮ್ಗೆ ಗೊತ್ತಿರ್ಬೋದು, ನನ್ನ ಲೈವೆಲ್ಲ ನೋಡ್ತಿರುವವರಿಗೆ ಗೊತ್ತುಂಟು. ನಾನು ಹೇಳಿ ಇದ್ದೇನೆ, ನಾನು ಇಲ್ಲಿಂದ ಹೋಗಿ ಒಂದು ಒಂದು ತಿಂಗಳು ಆಗ್ತಾ ಬಂತು. ನಾನು ಹೋದಕ್ಕೆ ಮುಖ್ಯ ಕಾರಣ ಅಂದರೆ ನನ್ನ ಮಗಳ ಸ್ಕೂಲ್. ಕೆಲವರೆಲ್ಲ ಎನಿಸ್ಬೋದು ಯಾಕೆ ಇವರು ಇಲ್ಲಿಂದ ಹೋಗಿದ್ದಾರೆ ಅಂತ. ನನ್ನ ಮಗಳಿಗೆ ಸ್ಕೂಲ್ ಬಸ್ ಮುಂಚೆ ಬರ್ತಾ ಇತ್ತಾಯ್ತಾ ಇಲ್ಲಿಗೆ. ಮತ್ತು ಅಂದರೆ ಇಲ್ಲಿ ಮಳೆ ಜಾಸ್ತಿ ಆಯ್ತಲ್ವಾ, ಇಲ್ಲಿ ಮಣ್ಣಿನ ರೋಡಲ್ಲಿ ಬರಲಿಕ್ಕೆ ಆಗಲ್ಲ ಅಂದ್ಬಿಟ್ರು ಅವರು. ಎರಡು ಮೂರು ಕಿಲೋಮೀಟ್ರ್ ತನಕ ನನಗೆ ರಿಕ್ಷಾದಲ್ಲಿ ಇಲ್ಲಾಂದರೆ ಯಾರ್ದಾದ್ರೂ ಬೈಕಲ್ಲಿ ಅವಳನ್ನು ಕರ್ಕೊಂಡು ಹೋಗಿ ಅಲ್ಲಿಗೆ ಸ್ಕೂಲ್ ಬಸ್ ಬರ್ತಾ ಇತ್ತು. ನಮಗೆ ಎಲ್ರಿಗಿಂತ ಮಕ್ಕಳ ಲೈಫೇ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ನಾನು ಏನು ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಅದಕ್ಕೋಸ್ಕರ ಈಗ ಸಿಟಿಗೆ ಸ್ವಲ್ಪ ಹತ್ತಿರ, ಅವಳ ಸ್ಕೂಲಿಗೆ ಹತ್ತಿರ ಆಗುವ ಒಂದು ರೆಂಟಲ್ಲಿ ಮನೆ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ ನಾನು. ಆ ವಿಷಯವನ್ನು ನಾನು ನಿಮ್ಮ ಜೊತೆ ಹೇಳಬೇಕಿತ್ತು. ಅಂದರೆ ನನಗೆ ಹೇಳಲಿಕ್ಕೆ, ವೀಡಿಯೋ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಅಲ್ಲಿ ಹೇಗೆ ಶಿಫ್ಟ್ ಆದ್ವಿ, ತುಂಬ ಕೆಲಸ ಇರುತ್ತೆ, ಲೈವ್ ಬೇರೆ ಇರುತ್ತೆ, ಇಲ್ಲಿ ಬರಲಿಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಇಲ್ಲಿ ಬಂದೇ ನಿಮ್ಮ ಜೊತೆ ಅದನ್ನು ಹೇಳಬೇಕಿತ್ತು. ಈಗ ನೀವು ಕೇಳ್ಬೋದು, ಅಕ್ಕ ನೀವೀಗ ಇಲ್ಲಿ ಕೆಲಸ ಮಾಡ್ತಾ ಇಲ್ವಾ ಅಂತ. ಕೆಲಸ ಮಾಡೋಕ್ಕಿಲ್ಲಿ ಆಗಲ್ಲ ನನಗೆ ಜಾಸ್ತಿ. ಯಾಕೆಂದರೆ ಇಲ್ಲಿ ಮಲ್ಲಿಗೆದು ವರ್ಕ್ ಇರೋದು ಇಂಪಾರ್ಟೆಂಟ್. ಮಲ್ಲಿಗೆಗೆ ಅಂದರೆ ಐದು ಗಂಟೆಗೆ ಎತ್ಕೊಂಡು ನಾವೆಲ್ಲ ಹೂವೆಲ್ಲ ಕೊಯ್ಬೇಕಾಗ್ತದೆ, ಹಾಗೆ ಕಟ್ಟಬೇಕು. ಹತ್ತು ಗಂಟೆ ಒಳಗಡೆ ಅದು ಕೊಟ್ಟಾಗಬೇಕಲ್ವ ನಾವು. ನಾನು ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಉಂಟು. ನನ್ನ ಮಗಳದೆಲ್ಲ ಸ್ಕೂಲ್ಗೆ ರೆಡಿ ಮಾಡಿ ಅವಳನ್ನು ಕಳಿಸಿ ನಾನು ಬಸ್ ಹಿಡಿದೆಲ್ಲ ಬರಬೇಕು. ಆಗ ಬರುವಾಗಲೇ ನಾವು ಒಂಬತ್ತು ಗಂಟೆ ಎಲ್ಲ ಆಗುತ್ತೆ, ಮತ್ತು ಯಾವಾಗ ಕೊಯ್ಯೋದು ಹೇಳಿ. ಅದಕ್ಕೋಸ್ಕರ ಇಲ್ಲಿ ನಾನು ಹೇಳ್ತಾ ಇದ್ದೆ ಅಲ್ವ, ಮುಂಚಿನಿಂದಲೂ ಒಬ್ಬರು ಪಾರ್ಟ್ನರ್ ಇದ್ದಾರೆ ಇಲ್ಲಿ, ನಾವು ಇಬ್ಬರು ಸೇರಿ ಇಲ್ಲಿ ವರ್ಕ್ ಮಾಡ್ತಿದ್ವಿ ಅಂತ. ಹಾಗೆ ಅವರು ಮಾಡ್ತಾ ಇದ್ದಾರೆ, ಮತ್ತೊಬ್ಬರು ಜನ ಸಹ ಇಟ್ಕೊಂಡಿದ್ದಾರೆ ಈಗ. ಅಂತ ಎಂತ ಮಾಡೋದು, ನನಗೆ ಬಂದು ಹೋಗಲಿಕ್ಕೆ ಆಗೋದಿಲ್ಲ ಅಲ್ವಾ. ನನಗೆ ಆದ ಕೆಲಸ ಸ್ವಲ್ಪ ಎಲ್ಲ ನಾನು ಫ್ರೀ ಇರುವಾಗ ಇಲ್ಲಿ ಬರ್ತೀನಿ, ಮಾಡ್ತೀನಿ. ಒಂದು ವಾರಕ್ಕೆ ಎರಡು ಸಲ ಆದರೂ ಬರ್ತೀನಿ ನಾನು ಈ ಕಡೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಮತ್ತೆ ಎಂತಂದರೆ ಇಲ್ಲಿ ಏನು ಮತ್ತೆ ತರಕಾರಿ ಎಲ್ಲ ಹಾಕ್ತಾ ಇರಲಿಲ್ಲ ಅಲ್ವಾ ಜಾಸ್ತಿ, ಈಗ ಸಹ ಹಾಕ್ತಾ ಇಲ್ಲ, ನಾನು ತೋರಿಸಿದೆ ಅಲ್ವಾ. ಆದ ಕಾರಣ ಅದು ಇಬ್ಬರಿಗೇನು ಸಾಕಾಗ್ತಾನೂ ಇರಲಿಲ್ಲ. ಆ ಕಾರಣ ನಾನು ಅಲ್ಲಿಂದ ಹೊರಗೆ ಬರಬೇಕಾಯಿತು ಅಷ್ಟೇ. ಆದರೆ ನನಗೀಗ ತುಂಬ ಖುಷಿಯಾಗುತ್ತೆ ಇಲ್ಲಿ ಬಂದರೆ. ಅಂದರೆ ನಾವು ಎಷ್ಟಂದರೆ ಅಲ್ಲಿ ನಾಲ್ಕು ಗೋಡೆ ಒಳಗಿಡುವುದಲ್ವ, ಇಲ್ಲಿ ಆದರೆ ನೋಡ್ಬೋದು ಹಕ್ಕಿಗಳ ಚಿಲಿಪಿಲಿ, ಗಾಳಿ ಎಲ್ಲ. ಅಲ್ಲಿ ಒಂದು ನಾಲ್ಕು ಗೋಡೆ ಒಳಗಡೆ ಅಂದರೆ ಕೆಳಗೆ ಬರಲಿಕ್ಕಿಲ್ಲ, ಜಾಸ್ತಿ ಬರಲ್ಲ ನಾವು, ಎಂತಾದರೂ ಅಗತ್ಯ ಇದ್ದರೆ ಬರ್ತೀವಿ. ಇಲ್ಲಿ ಆದರೆ ಆಗಲ್ಲ, ಸ್ವಚ್ಛಂದವಾಗಿ ಹಾರಾಡ್ತಾ ಇರ್ ಇರ್ತೀವಲ್ವ. ಇಲ್ಲಿ ಬಂದರೆ ಒಂದು ಖುಷಿಯ ಒಂದು ಬೇರೆ ಥರನೇ ಅನಿಸುತ್ತೆ, ಹೋಗೋಕ್ಕೆ ಮನಸ್ಸೇ ಬರಲ್ಲ.
ಆದ ಕಾರಣ ನಾನು ಇಲ್ಲಿಂದ ಬಿಟ್ಟು ಬಂದದ್ದು. ಕೆಲವರಿಗೆಲ್ಲ ಗೊತ್ತಿರಲ್ಲ, ಅದಕ್ಕೋಸ್ಕರ ನಾವು ಹೇಳೋದು. ಹಾಗೆ ಮಲ್ಲಿಗೆ ವಿಡಿಯೋ ಎಲ್ಲ ನಿಮಗೇನು ಬರ್ತಾ ಇರುತ್ತೆ, ನಾನು ಬಂದೆಲ್ಲ ನಿಮಗೆ ಹಾಕ್ತಾ ಇರ್ತೀನಿ, ಓಕೆನಾ? ಎಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಬನ್ನಿ ಈಗ ಸ್ವಲ್ಪ ತರಕಾರಿ ಏನಾಗಿದೆ ಅಂತೆಲ್ಲ ನೋಡಿಕೊಂಡು ವಿಡಿಯೋನ ಮಾಡುವ. ಎಂಥ ಅವಸ್ಥೆ ಗೊತ್ತುಂಟಾ, ನಾನು ನಿಮ್ಮ ಜೊತೆ ಚಂದ ಮಾತಾಡ್ತಾ ಇದ್ದದ್ದು, ಇಲ್ಲಿ ವಿಡಿಯೋ ಆನೇ ಮಾಡಲಿಲ್ಲ. ಮತ್ತೇನು ಮಾಡೋದು, ವಾಪಸ್ ಮಾಡ್ತಾಯಿದ್ದೀನಿ ಈಗ ಆಯಿತಾ. ನೀವಿಲ್ಲಿ ನೋಡ್ಬೋದು ನಮ್ಮ ಮಲ್ಲಿಗೆ ಗಿಡಗಳು. ಮಳೆಯೆಲ್ಲ ಸ್ವಲ್ಪ ಕಡಿಮೆ ಆಯ್ತಲ್ವ, ಚೆನ್ನಾಗಿ ಬಂದಿದೆ. ಹೂವು ಜಾಸ್ತಿ ಹಾಕ್ತಾ ಇಲ್ಲ ನಮಗೆ, ಒಂದು ಚೆಂಡು ಆ ಥರ ಎಲ್ಲ ಹಾಕ್ತಾ ಇದೆ ಈಗ, ಅದು ಕಡಿಮೆನೇ, ಎಲ್ಲ ಕಡೆ ಅಷ್ಟೇ ಇದೆ, ರೇಟು ಏನೂ ಅಷ್ಟೇ ಇಲ್ಲ ಅಲ್ವಾ. ನೋಡಿ ಮೊನ್ನೆಲ್ಲ ಹುಲ್ಲು ತೆಗೆಸಿದ್ದು, ವಾಪಸ್ಸೆಲ್ಲ ಬಂದಿದೆ, ಏನು ಮಾಡಲಿಕ್ಕಾಗಲ್ಲ ಮಗ. ವಾಪಸ್ಸಿನ್ನು ತೆಗಿಸ್ಬೇಕು. ನೋಡಿ ನವಿಲು ಬೊಬ್ಬೆ ಹೊಡಿತಿದೆ, ಕೇಳಿಸಿದೆ ನಿಮಗೆ. ಹಾಗೆ ಇಲ್ಲಿ ಬಂದರೆ ನೀವು ಇದು ಬಾರೆ ಗಿಡ ನೋಡಿ, ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ. ಹಾಗೆ ಇಲ್ಲಿ ಪಪ್ಪಾಯ ಗಿಡಗಳು, ವಾ ಅಲ್ಲಿ ಲಾಸ್ಟಲ್ಲಿ ಪಪ್ಪಾಯ ಸಹ ಆಗಿದೆ, ಬನ್ನಿ ನೋಡುವ. ನವಿಲೇನೋ ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅಪ್ಪನೂ ತುಡಿಬೇಕು. ಹಾ ನೋಡಿ ನಮ್ಮ ಪುಟಾಣಿ ಪಪ್ಪಾಯ ನೋಡಿ, ಪುಟಾಣಿ ಗಿಡ, ಇಷ್ಟೇ ಗಿಡ, ಅದರಲ್ಲಿ ಪಪ್ಪಾಯ ಆಗಿದೆ ನೋಡಿ. ಈ ಕಡೆ ಹೀರೆಕಾಯಿದು ಏನು ಒಳ್ಳೇದು ಬರಲಿಲ್ಲ ಮಾರ, ಇದು ಸ್ವಲ್ಪ ಎಲ್ಲ ಸಿಕ್ಕಿತು ಅಷ್ಟೇ ಅವರಿಗೆ, ನಮ್ಮದಲ್ಲ ಇದು. ಮತ್ತು ಎಲ್ಲ ಗಿಡ ಎಲ್ಲ ಆಗ್ತಾ ಬಂದಿದೆ. ಅದು ಮಳೆಗೆ ಸುಮ್ಮನೆ ನೆಟ್ಟದ್ದಲ್ವ, ಮಳೆಗೆ ಈ ಸಲ ತುಂಬ ಮಳೆ ಬಂತಲ್ವ, ಹಾಗೆಲ್ಲ ಗಿಡಗಳು ಹೋಯಿತು. ನಾನಿವತ್ತು ನಿಮಗೆ ವಿಡಿಯೋದಲ್ಲಿ ಕೆಲವು ವಿಷಯ ಹೇಳ್ತೀನಿ. ಹಾಗೆ ಮಲ್ಲಿಗೆ ಜಸ್ಟ್ ಇವತ್ತು ನಾನು ಗಿಡ ಮಾತ್ರ ತೋರಿಸ್ತಾ ಇದ್ದೇನೆ ಆಯಿತಾ. ಮುಂದೆ ಬರುವ ವಿಡಿಯೋದಲ್ಲಿ ಈಗ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಅದಕ್ಕೆ ಯಾವ ರೀತಿ ಗೊಬ್ಬರ ಕೊಡಬೇಕು, ಏನೆಲ್ಲ ಕೊಡಬೇಕು ಎಲ್ಲ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಇಲ್ಲಿ ನೋಡಿ ಅಂತೆ ಇದೆಂಥ ಅವಸ್ಥೆ, ಇದನ್ನು ಎಷ್ಟು ಸಲ ಕಟ್ ಮಾಡಿದರೆ ಚಿಕ್ಕ ಚಿಕ್ಕ ಎಂತ ಹೇಳುವುದು ಹಾಗಲಕಾಯಿ ಆಗುದಾಯ್ತಾ ಸುಮ್ಮನೆ. ಇದೊಂದು ಹಾಗಲಕಾಯಿನ ನೋಡಿ, ಏನಾಗಲಿಲ್ಲ, ತರಕಾರಿ ಎಲ್ಲ ಹೋಗಿದೆ. ವಾಪಸ್ ಇದಕ್ಕೆ ಈ ತರಕಾರಿಗೆ ಸಹ ದೃಷ್ಟಿ ಬೀಳುತ್ತಾ ನೋಡಿ. ಇಲ್ಲಿ ನಾವು ಕಲ್ಲಿ ಕಟ್ಟಿದ್ದು. ಈ ಹಾಗೆ ಅವತ್ತು ನಾನು ನಿಮಗೆ ಜೇನು ತೋರಿಸಿದೆ ಅಲ್ವಾ, ಈಗ ಸಹ ಉಂಟು ನೋಡಿ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಇದು ಮುಳ್ಳು ಸೌತೆಕಾಯಿದ ಗಿಡ, ಅವತ್ತು ನಾನು ನಿಮಗೆ ತೋರಿಸಿದ್ದೆ ಅಲ್ವಾ. ಮುಳ್ಳು ಸೌತೆಕಾಯಿ ಆಗಿದೆ ಆಯಿತಾ ನೋಡಿ. ಇದನ್ನೊಂದೀಗ ಕಿತ್ಕೊಳ್ಳುವ, ಇದನ್ನೊಂದು ತಿನ್ಕೊಳ್ಳುವ. ಮತ್ತೇನು ಸಿಕ್ಕಿಲ್ಲ ಇವತ್ತು, ತರಕಾರಿ ಏನಿಲ್ಲ ನೋಡಿ, ಎಲ್ಲ ಒಣಗೋಗಿದೆ. ಕೆಲವೆಲ್ಲ ಇದೆ, ಅದೆಲ್ಲ ಚಿಕ್ಕ ಚಿಕ್ಕದು, ಇವತ್ತಿಗೆ ಅದು ಆಗಲಿಕ್ಕಿಲ್ಲ.
ಬೇಡ ಅಲ್ವಾ ತರಕಾರಿ ಅಂದರೆ ಸ್ವಲ್ಪ ತುಂಬಾ ಈ ಥರ ಎಲ್ಲ ಇದೆ, ಇದನ್ನೆಲ್ಲ ತಗೊಂಡೋಗಿ ಏನು ಮಾಡೋದಲ್ವಾ, ಬೇಡ, ಸ್ವಲ್ಪ ದೊಡ್ಡದಾಗಲಿ. ಹಾಗೆ ಸ್ವಲ್ಪ ಮುಳ್ಳು ಸೌತೆ ಇದ್ದರೆ ತಗೊಂಡು ಹೋಗುವ. ನಿಮಗೆ ಬೇಕಾ ಮುಳ್ಳು ಸೌತೆ? ಎಲ್ಲಿ ಉಂಟಂತ ಹುಡುಕ್ಬೇಕಷ್ಟೆ. ಎಲ್ಲಿರುವಿ? ಹ್ಞೂ, ಸಿಕ್ಕಿತು ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಹ್ಞೂ, ಇಷ್ಟು ಸಾಕು ನನಗೆ. ನೋಡಿ, ಇದನ್ನು ನಾನು ಕೇಳ್ತಾ ಇರ್ತೀನಿ ನಿಮಗೆ ಯಾವಾಗಲೂ, ಇದು ಯಾವುದು ಗಿಡ ಯಾವುದು ಗಿಡ ಅಂತ. ಯಾರಿಗೂ ಅಷ್ಟಾಗಿ ಗೊತ್ತಾಗಲ್ಲ ಅಲ್ವಾ? ನೋಡಿ, ಓಕೆ, ಮುಳ್ಳು ಸೌತೆ ಕಟ್ ಮಾಡುವ. ಇಷ್ಟು ಸಿಕ್ಕಿದೆ ಆಯಿತಾ ನನಗೆ, ನಾಲ್ಕು ಐದಾರು ಏಳು ಎಂಟು ಸಿಕ್ಕಿತು. ಅದರಲ್ಲಿ ನಾನು ಒಂದನ್ನು ತಿಂದೆ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಯಿತಾ? ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಯಾರಾದರೂ ಇನ್ನೂ ಸಹ ನನ್ನ ಚಾನಲನ್ನು ಸಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ನಂದು ಲೈವ್ ಇರುತ್ತೆ ಅಲ್ವಾ, ಮೂರು ಗಂಟೆಗೆ, ಸಾರಿ ಮೂರು ಗಂಟೆಗೆ ಅಲ್ಲ ಆಯಿತಾ, ಒಂದು ಗಂಟೆಯಿಂದ ಮೂರು ಗಂಟೆ ಲಾಸ್ಟ್ ಎಂಡ್ ಮಾಡ್ತೀನಿ. ಒಂಬತ್ತು ಗಂಟೆ ನಂತರ ವಾಪಸ್ ಮಾಡ್ತೀನಿ ರಾತ್ರಿ. ಅಲ್ಲಿ ಸಹ ಬಂದು ನನ್ನ ಜೊತೆ ಮಾತಾಡ್ಬೋದು. Bye bye, take care.